ನಿಮ್ಮ ಬೆಂಬಲ?
ನಮ್ಮ ಬೆಂಬಲ ಅದೇ ಮೋದಿದೇ.
ಮೋದಿ.
ನರೇಂದ್ರ ಮೋದಿ, ಬಿಜೆಪಿ.
ನಿಮಗೆ?
ನಾವು ಕಾಂಗ್ರೆಸ್.
ಕಾಂಗ್ರೆಸ್. ಸಿದ್ದರಾಮಯ್ಯ, ರಾಹುಲ್ ಗಾಂಧಿ ಕಡೆಗೂ ಅಭಿವೃದ್ಧಿ ಕಡೆಗೂ ಅಥವಾ ಮೋದಿ.
ಮೋದಿ.
ಮೋದಿ ಅವರೇ, ಮೋದಿ ಅವರು ಬೆಂಬಲಿತ ಪಕ್ಷನೇ ಗೆಲ್ಲಬೇಕು.
ಮೋದಿ ಅವ್ರು ಗೆಲ್ಲಿ ಅಂತ ಇಷ್ಟ ಇದೆ ಅಮ್ಮ.
ಮೋದಿ ಸರ್ ಮಾಡ್ಬೋದು.
ಮೋದಿ ಸರ್ಕಾರದಿಂದ ಆಗ್ತಾ ಇದೆ ಅಂತ. ನೀವು ಹೇಳಿ ಫ್ರೆಂಡ್ಸ್, ನಿಮ್ಮ ಓಟು ಅಭಿವೃದ್ಧಿ ಕಡೆಗೋ, ಅಭ್ಯರ್ಥಿ ಕಡೆಗೋ, ಪಕ್ಷದ ಕಡೆಗೋ ಅಂತ. Welcome back to Malenadu Vlogger YouTube ಚಾನಲ್ಗೆ. ಇನ್ನೇನು ಕೆಲವೇ ಕೆಲವು ದಿನಗಳಿದೆ ಅದೇ ನಮ್ಮ ಎಂ ಪಿ ಎಲೆಕ್ಷನಿಗೆ. ಈಗ ನಾ ಇರೋದು ಸಿದ್ದಾಪುರ ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ. ಇಲ್ಲಿ ನಿಂತಿರುವಂಥವ್ರು ಅಂಜಲಿ ನಿಂಬಾಳ್ಕರ್ ಹಾಗೂ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು. ಇನ್ನು ಸಿದ್ದಾಪುರದ ಜನದ ಅಭಿಪ್ರಾಯನ ನಾವು ಕೇಳ್ಕೊಳ್ತಾ ಬರೋಣ. ಯಾರು ಗೆಲ್ಬೋದು ಅವರ ಊಹೆ ಪ್ರಕಾರ, ಹಾಗೆ ಯಾರು ಗೆಲ್ಲಬೇಕು ಅವ್ರ ಪ್ರಕಾರ ಅಂತ ಹೇಳಿ. ಸೊ ಬನ್ನಿ ಹೋಗೋಣ. ನೋಡ್ ನೋಡ್ತಾ ಇದ್ದೀರಾ, ಎಂ ಪಿ ಎಲೆಕ್ಷನ್ ಇನ್ನೇನು ಸದ್ಯದಲ್ಲಿ ಬರ್ತಾ ಇದೆ. ನಿಮ್ಮ ಓಟು ಪಕ್ಷಕ್ಕೂ ಅಭ್ಯರ್ಥಿಗೋ ಅಥವಾ
ನಮ್ದು ನೋಡಿ ಯಾವಾಗಲೂ ಕಾಗೇರಿನೇ.
ಕಾಗೇರಿ ಅಂದರೆ ನೀವು
ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮ ಏರಿಯಾಗೆ ದೇವರಿಂದ ಒಳ್ಳೆ ಮನುಷ್ಯ ಅವರು ಪಾಪ.
ಹ್ಮ್ ಒಳ್ಳೆ ಮನುಷ್ಯ ಅವ್ರು ಬರಲಿ ಅಂತ.
ಹೌದು, ಅವ್ರ ಬಗ್ಗೆ ಇಷ್ಟಪಡ್ತೀನಿ ನಾವು.
ಹ್ಮ್. ಆಮೇಲೆ ಸರ್, ಈಗ ಸುಮಾರು ಸವಲತ್ತು ಆಲ್ರೆಡಿ ಕಾಂಗ್ರೆಸ್ ಗೌರ್ಮೆಂಟಿಂದ ಕೊಟ್ಟಿದ್ದಾರೆ.
ಅದು ಟೆಂಪರರಿ, ಏನಕ್ಕೆ ವಾರಂಟಿ ಇದೆ?
ಏನು ವಾರಂಟಿ?
ಇವ್ರೇ ನಮ್ಮನ್ನ ಸ್ವಲ್ಪ ಒಳ್ಳೇದು ಮಾಡಿದ್ರೆ ಇವರಿಗೆ ಏನಾದರೂ ಕಾಗೇರಿನೇ.
ಹಾಂ ಸರ್. ಕಾಗೇರಿ ಬರಲಿ.
ಮೋದಿ ಅವರೇ, ಮೋದಿ ಅವರು ಬೆಂಬಲಿತ ಪಕ್ಷನೇ ಗೆಲ್ಲಬೇಕು.
ಮೋದಿ ಅವ್ರು ಗೆಲ್ಲಿ ಅಂತ. ಈಗ ಆಲ್ರೆಡಿ ಕಾಂಗ್ರೆಸ್ ಗೌರ್ಮೆಂಟ್ ಅವ್ರು ತುಂಬಾ ಸವಲತ್ತು ಕೊಟ್ಟಿದ್ದಾರೆ. ಸೊ ನಿಮ್ಗೆ ಯಾಕೆ ಅವ್ರು ಬರ್ಬಾರ್ದು?
ಕೊಟ್ಟಿದ್ರು ಅದು ಇಲ್ಲಿ ಆಯ್ತು, ಈಗ ಹಾಗೆ ಐತೆ. ರಾಜ್ಯದ ಜನ ಎಲ್ಲ ನೋಡ್ತಾ ಇದ್ದಾರಲ್ಲ, ಹಂಗಾಗಿ ಮೇಲ್ ಗೌರ್ಮೆಂಟ್ ಮೋದಿಗೆ ಕೊಡ್ತಾರೆ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ.
ಹೌದಾ? ಹಾಗಾದ್ರೆ ಅವ್ರ ಗೌರ್ಮೆಂಟ್ ಬರಲಿ ಅಂತ ಹೇಳಿ.
ಗ್ಯಾರಂಟಿ ಪಕ್ಕ. ಹಾಂ, ಅವ್ರ ಗೌರ್ಮೆಂಟೇ ಬರುತ್ತೆ, ಬರೋದೆಂಥದ್ದು ಬರುತ್ತೆ.
ಹೌದು. ಈಗ ಆಲ್ರೆಡಿ ಗೊತ್ತಿದೆ ನಿಮ್ಗೆ ಎಂ ಪಿ ಎಲೆಕ್ಷನ್ ನಡೀತಾ ಇದೆ. ನಿಮ್ಮ ಪ್ರಕಾರ ನೀವು ಓಟ್ ಹಾಕೋದು ಪಕ್ಷಕ್ಕೋ ಅಭ್ಯರ್ಥಿಗೋ ಅಥವಾ ಏನು ಕಾರ್ಯಕ್ರಮ ಏನು ಒಳ್ಳೇದು ಮಾಡಿದ್ರೆ ಅವರಿಗೂ?
ಏನು ನೋಡಿ, ನಾವು ಸಾಮಾನ್ಯ ಹೆಚ್ಚು ಕಡಿಮೆ ಈಗ ಒಂದು ಇಪ್ಪತ್ತು ಮೂವತ್ತು ವರ್ಷ ನಲ್ವತ್ತು ವರ್ಷದ ಅನುಭವ ಇದೆ.
ಹ್ಮ್
ಬರೀ ಇದೇ ಹಣೆ ಬರ, ಅವ್ರನ್ನ ಇವ್ರು ಬೈಯೋದು, ಇವ್ರು ಅವ್ರನ್ನ ಬೈಯೋದು.
ಹೌದು.
ಇವ್ರು ಜನರ ಅಭಿವೃದ್ಧಿ ಅಂತೂ ಮಾಡೋಕೆ ಬಂದವರಲ್ಲ.
ಹ್ಮ್
ಇವ್ರು ಇವ್ರು ಹೊಟ್ಟೆ ಕೋಟಿ ಕೋಟಿಗಟ್ಟಲೆ ಯಾವನೋ ಒಬ್ಬ ಬಸ್ ಸ್ಟ್ಯಾಂಡ್ನ ಬಿಗ್ ಪಾಕೆಟ್ ಮಾಡ್ದೆ ಅಂದ್ರೆ ಅವ್ನು ತೊಗೊಂಡೋಗಿ ಜೈಲಿಗೆ ಹಾಕ್ತಾರೆ.
ಹ್ಮ್
ಇವ್ರು ಕೋಟಿ ಕೋಟಿ ದೇಶದ ಕೊಳ್ಳೆ ಹೊಡೆದ್ರು ಕೇಳೋರು ಯಾರೂ ಇಲ್ಲ. ಇವ್ರು ಅವರನ್ನೇ ರಕ್ಷಣೆ ಮಾಡ್ತಾರೆ, ತೊಗೊಂಡೋಗಿ ಹಾಕೋದು.
ಹ್ಮ್
ಒಂದು ಸ್ವಲ್ಪ ದಿವಸ ಅಲ್ಲೇನೋ ಸ್ವಲ್ಪ ಅವ್ರ ಹೆಸರು ಏನು ನಿಮ್ಮ ಮಾಧ್ಯಮದವ್ರದಂತೂ ಐತಲ್ಲ, ಏನು ಒಂದು ಇಡೀ ದಿವ್ಸಗಟ್ಟಲೆ ರುಬ್ತಿರ್ತಾರೆ, ಒಂದು ಎಂಟು ವಾರಗಟ್ಟಲೆ ರುಬ್ಕಿಂತ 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 ಇರ್ತಾರೆ.
ಹ್ಮ್
ಆಮೇಲೆ ಅವ್ರನ್ನ ಬಿಟ್ಟು ಹೊಡಿತಾರೆ.
ಬಿಟ್ಬಿಡ್ತಾರೆ, ಹೌದು.
ಆಮೇಲೆ ಅದು ಹೋಯ್ತು, ಮತ್ತೆ ಬೇರೆ ಯಾವ್ದಾದ್ರು ವಿಷಯ ಬಂದ್ಬಿಡ್ತೈತಲ್ಲ ಅವರಿಗೆ, ಅಲ್ವಾ?
ಹ್ಮ್ ನಿಜ ಸರ್.
ಹಾಂ, ಅವರಿಗೆ ಜನರ ಅಭಿವೃದ್ಧಿ ಮಾಡೋಕ್ಕಾಗಿ ಬಂದವರಲ್ಲ ಈಗ.
ಹೌದು. ಹ್ಮ್
ನಮ್ಮ ನೇ ನಮ್ಮ ದೇಶದಲ್ಲಿ ಮೌಲ್ಯಾಧಾರಿತನೇ ಇಲ್ಲ ಈಗ. ರಾಜಕಾರಣದಲ್ಲಿ ಮೌಲ್ಯನೇ ಇಲ್ಲ, ಅದಕ್ಕೊಂದು ತೂಕ ಅನ್ನೋದೇ ಇಲ್ಲ.
ಹಾಂ ಸರ್.
ಅಷ್ಟು ಕಳ್ಳರೇ ಅವರು.
ಹ್ಮ್
ಅವ್ರು ಎಲ್ಲ ಒಂದು ರೂಪಾಯಿದು ನಾಣ್ಯ, ಎರಡು ಮುಖ ನಾಣ್ಯ, ಒಂದು ರೂಪಾಯಿದು ಎರಡು ಮುಖ, ಈ ಕಡೆ ತಿರ್ಸಿದ್ರೆ ರಾಜ, ಈ ಕಡೆ ತಿರ್ಸಿದ್ರೆ ರಾಣಿ, ಅಷ್ಟೇ ಬಿಟ್ಟರೆ ಮತ್ತೆ ಇವ್ರು ದೇಶ ಉದ್ಧಾರ ಮಾಡೋದು ನೋಡಿ, ಪೆಟ್ರೋಲ್ ರೇಟು, ಸಾಮಾನು ರೇಟು, ಬಡವ್ರ ಬಗ್ಗೆ ಏನಾದರೂ ಸ್ವಲ್ಪ ಕಾಳಜಿ ಇದೆಯಾ ಅವರಿಗೆ?
ಹ್ಮ್ ಹೌದು. ನಿಜ. ಹ್ಮ್
ಇವತ್ತಿನವರಿಗೆ ಬರ್ತಾರೆ, ನಾವು ಇವನು ಸಿದ್ದರಾಮಯ್ಯ ಗ್ಯಾರಂಟಿ ಕೊಟ್ಟ ಅಂತೇಳಿ ಅವ್ರು ಇದು ಮಾಡ್ತಾರೆ.
ಹ್ಮ್ ಹ್ಮ್
ಯಾರು? ಬಿ ಜೆ ಪಿಯವರು. ಕಾಂಗ್ರೆಸ್ನವ್ರು ಬಿ ಜೆ ಪಿ ಕೊಟ್ಟರು ಅಂತೇಳಿ ಯಾವುದು ಗ್ಯಾರಂಟಿ ಕೊಟ್ಟರು ಅಂತ. ಈಗ ಅವ್ರು ಮಾಡೋದು ಅದೇ ದಾರಿ ಅಲ್ಲ, ಗ್ಯಾರಂಟಿ ಗ್ಯಾರಂಟಿನೇ ಮಾಡ್ತಾ ಇದ್ದಾರೆ. ಅದೇ ಒಂದು ವಿಷಯದಲ್ಲೇ ಹೋಗ್ತಾ ಇದ್ದಾರೆ ಈಗ ಅವರು.
ಹ್ಮ್ ಸರ್, ಅಂದ್ರೆ ನಿಮ್ಮ ಪ್ರಕಾರ ಯಾರು ಗೆಲ್ಬಹುದು, ಯಾರು ಒಳ್ಳೇದು ಅಂತ ಅನಿಸ್ತಾರೆ ನಿಮ್ಗೆ?
ನಾನು ಈ ರಾಜಕಾರಣದಲ್ಲಿ ಯಾರೂ ಒಳ್ಳೆಯವರು ಅಂತ ನಾನು ಹೇಳೋದಿಲ್ಲ. ಯಾಕಂದ್ರೆ ನನಗೆ ಅರವತ್ತೆಂಟನೇ ವರ್ಷ, ಆದರೆ ಅರವತ್ತೆಂಟು ವರ್ಷದ ಅನುಭವದಲ್ಲಿ ನಾನು ಓಟ್ ಹಾಕ್ತಾ ಬರ್ತಾ ಇದ್ದೀನಿ.
ಹೇಳೋದಿಲ್ಲ. ಹ್ಮ್ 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 ಇತ್ತು.
ಮೊದಲು ಸಾಮಾನ್ಯ ಇತ್ತು, ಒಂದು ಮೌಲ್ಯ ಅನ್ನೋದಿತ್ತು. ಈಗ ಆ ಮೌಲ್ಯ ಇಲ್ಲ, ಹೋಗ್ಬಿಟ್ಟೈತೆ ಅದು ಪೂರ್ತಿ. ಎಲ್ಲ ಕಳ್ಳರೇ ಅವರು, ಅವ್ರನ್ನ ಯಾರನ್ನೂ ಹೊಗಳೋಂಥದ್ದೇನಿಲ್ಲ.
ಹ್ಮ್ ಈಗ ನಿಮ್ ಪ್ರಕಾರ ಹಂಗಂದ್ರೆ ನಿಮ್ ಪ್ರಕಾರ ಯಾರು ಸಮಾನರಲ್ಲ ಅಂತ ನೀವ್ ಹೇಳೋದು ಅಂದ್ರೆ?
ಅಲ್ಲ, ಈಗಿನ ರಾಜಕಾರಣನೇ ನಾನು ಹೇಳ್ತಾ ಇದ್ದೀನಿ, ನಾನು ಯಾರನ್ನೇನು ದ್ವೇಷಿಸಿ ಹೇಳೋದಿಲ್ಲ.
ಹ್ಮ್ ಹಾ ಸರ್,
ಯಾರು ಕೆಟ್ಟವರು ಅವರವರು ಸ್ವಾರ್ಥಕ್ಕೋಸ್ಕರ ಅವ್ರು ಏನು ಬೇಕಾದ್ರೂ ಮಾಡ್ತಾರೆ ಅಲ್ವಾ?
ಮಾಡ್ತಾರೆ. ಹ್ಮ್ ಅದೇ ನಿಮ್ ಪ್ರಕಾರ ಈಗ ಜನಗಳಿಗೆ ಸ್ವಲ್ಪ ಏಳಿಗೆ ಆಗತ್ತಂದ್ರೆ ಯಾವ ಗೌರ್ಮೆಂಟ್ ಇಂದ ಆಗ್ಬೋದು ಅಂತ?
ಹಂಗಂತೇಳಿ ಜನರಿಗೆ ಬಡ ಬಡವರಿಗೆ ಏನು, ಜನಸಾಮಾನ್ಯರಿಗೇನು ಈಗ ಒಂದು ಹಾಸ್ಪಿಟಲು, ಈಗ ನೋಡಿ ನಮ್ಮ ಉತ್ತರ ಕನ್ನಡದಲ್ಲಿ ಇವತ್ತು ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು.
ಹ್ಮ್ ಮಲ್ಟಿ ಸ್ಪೆಷಾಲಿಟಿ ಇಲ್ಲ, ಹೌದು.
ನಮ್ಮ ಜನರಿಗೆ ಏನಪ್ಪ ಅಂದರೆ ಮೂಲ ಸೌಕರ್ಯ ಅಂದ್ರೇನು, ಒಂದು ಹಾಸ್ಪಿಟಲು, ರೋಡುಗಳು, ಆಮೇಲೆ ನೀರಿನ ವ್ಯವಸ್ಥೆ, ಲೈಟು ಮತ್ತು ಸ್ಕೂಲ್ ವ್ಯವಸ್ಥೆ ಎಲ್ಲ ನೋಡಿ.
ಹ್ಮ್ ಸ್ಕೂಲ್ ವ್ಯವಸ್ಥೆ ಮಕ್ಕಳಿಗೆ.
ಎಲ್ಲ ಈಗ ಈ ಪ್ರೈವೇಟ್ ಸ್ಕೂಲಿಗೆಲ್ಲ ದೊಡ್ಡ ದೊಡ್ಡ ಈ ರಾಜಕಾರಣಿಗಳ ಮಕ್ಕಳು, ರಾಜಕಾರಣಿಗಳವೇ ಈ ಪ್ರೈವೇಟ್ ಸ್ಕೂಲ್ಗಳೆಲ್ಲ.
ಹ್ಮ್
ಆ ರಾಜಕಾರಣಿಗಳ ಮಕ್ಕಳು ಅವ್ರೇನು ಮಾಡ್ತಾರೆ, ದೊಡ್ಡ ದೊಡ್ಡ ಸ್ಕೂಲ್ ಕಟ್ಕೊಂಡು ಅದೇ ಒಂದು ಬಿಸ್ನೆಸ್ ಅವ್ರದ್ದು. ಕೋಟಿ ಕೋಟಿ ಇರ್ತೈತಲ್ಲ, ಅವ್ರಿಗೇನು ತೊಂದರೆ ಇಲ್ಲ.
ಆಗಿದೆ, ಹೌದು. ಹ್ಮ್
ಈ ಬಡವ್ರ ಮಕ್ಕಳೆಲ್ಲ ಪಾಪ ಎಲ್ಲಿ ಆ ಸ್ಕೂಲಿಗೆ ಓದಿ ಒಂದು ಫೀಸ್ ಕಟ್ಟಿ ಓದ್ಲಿಕ್ಕೆ ಆಗುತ್ತೆ ಅವರಿಗೆ?
ಹ್ಮ್ ಕಷ್ಟ.
ಗೌರ್ಮೆಂಟಲ್ಲೇ ಒಂದು ವ್ಯವಸ್ಥೆ ಮಾಡಬೇಕು.
ಹೌದು.
ಗೌರ್ಮೆಂಟ್ ಇದೆಯಲ್ಲ, ಈಗ ನಾವು ಯಾವುದೇ ಒಂದು ಪಕ್ಷದ ಅಥವಾ ಒಂದು ಮೋದಿ ಮೋದಿ ಅಂತ ಕೂಗೋದು ಅಲ್ಲ, ಅಥವಾ ರಾಹುಲ್ ರಾಹುಲ್ ಅಂತೇಳಿ ಕೂಗೋದು ಅಲ್ಲ.
ಹ್ಮ್ ಹ್ಮ್
ನಾವು ಇಲ್ಲಿ ವ್ಯವಸ್ಥೆಯನ್ನು ನೋಡ್ಬೇಕು. ನಾವು
ಹೌದು.
ಮೋದಿ ಬಂದು ಇಲ್ಲಿ ಮಾಡಕ್ಕೆ ಬರ್ತಾನ?
ಇಲ್ಲ.
ಮೋದಿ ಪ್ರೈಮ್ ಮಿನಿಸ್ಟರ್ ಆದರೆ ಅಲ್ಲಿ ಅಲ್ಲಿರ್ತಾನೆ ಅವನು, ಇಲ್ಲಿ ಬಂದು ಮಾಡೋದಿಲ್ಲ. ಇಲ್ಲಿಯ ಸ್ಥಳೀಯ ಲೀಡ್ರ್ ಮಾಡ್ಬೇಕು ಅದನ್ನು, ಕೆಲಸನ ಒಳ್ಳೆಯದನ್ನು ಮಾಡಬೇಕು.
ಹ್ಮ್ ಹ್ಮ್
ಜನರಿಗೆ ಏನಪ್ಪ ಅಂತ ಹೇಳಿದ್ರೆ ಒಂದು ಒಳ್ಳೆಯ ವ್ಯವಸ್ಥೆ ಮಾಡಬೇಕು, ಒಂದು ಪ್ರತಿಯೊಂದು ಈ ವ್ಯವಸ್ಥಿತವಾಗಿ ಒಂದು ವ್ಯವಸ್ಥೆ ಇರಬೇಕು ಅಂತ ನಾನು ಕೇಳ್ತಾ ಇರೋದು.
ಮಾಡ್ಬೇಕು ಅಂತ. ಈಗ ಸರ್, ಅಂಜಲಿ ಮತ್ತೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ನಿಂತಿದ್ದಾರೆ, ನಿಮ್ ಪ್ರಕಾರ ಯಾರಿಗ್ ಬೆಂಬಲಿಸಬಹುದು ನೀವು?
ಈಗ ನೋಡಿ, ಈಗ ಕಾಗೇರಿಯವರು ಇಲ್ಲಿ ಎಮ್ ಎಲ್ ಎ ಆಗಿ ಒಂದು ಐದಾರು ಒಂದು ನಾಲ್ಕೈದು ಪೀರಿಯಡ್ ಮಾಡಿದ್ದಾರೆ.
ಹ್ಮ್
ವ್ಯಕ್ತಿ ಸಾಮಾನ್ಯ ಒಂದು ಸೌಮ್ಯತೆ ವ್ಯಕ್ತಿ, ಅಂದರೆ ಯಾವ ಒಂದು ಆಳು ವ್ಯಕ್ತಿಯನ್ನು ಇವತ್ತು ಅವತ್ತು ಭ್ರಷ್ಟಾಚಾರವನ್ನು ಯಾವುದು ಗೊತ್ತಾಗಿಲ್ಲ ಅಲ್ಲ, ಅಥವಾ ಇದೆಯೋ ಅದೇನು ನಮಗೆ ಗೊತ್ತಿಲ್ಲ.
ಹ್ಮ್ ಹಾ ಹ್ಮ್ ಹ್ಮ್
ಆದರೆ ನಮಗೇನು ಕಣ್ಣಿಗೆ ಕಾಣ್ತಾ ಇಲ್ಲ ಅವರು ಭ್ರಷ್ಟಾಚಾರ ಭ್ರಷ್ಟಾಚಾರ ಏನು ನಮಗೇನು ಗೊತ್ತಿಲ್ಲ ಅವ್ರದ್ದು.
ಹ್ಮ್
ಒಳ್ಳೆ ವ್ಯಕ್ತಿ ಹಂಗಂತೇಳಿ ಅಂಜಲಿ ಲಿಂಬಾಳ್ಕರ್ ಇವತ್ತು ಹೊಸದಾಗಿ ಬಂದವರು, ನೋಡ್ಬೇಕು ಇನ್ನು ಅವರು ಒಂದು ವೇಳೆ ಜನ ಯಾವ ರೀತಿ ಅವರನ್ನು ಆಯ್ಕೆ ಮಾಡಿ ಕಳಿಸ್ತಾರೆ, ಜನರಿಗೆ ಬಿಟ್ಟು ವಿಚಾರ.
ಹ್ಮ್ ಬಂದು ಬೆಂಬಲಿಸ್ತಾರೆ. ಹ್ಮ್
ಈಗ ನಾನು ಅವರು ನಾನು ಒಬ್ಬನೇ ಹೇಳಿದ್ರೆ ಆಯ್ಕೆ ಆಗೋದಿಲ್ಲ, ಅಥವಾ ಕಾಗೇರಿ ಅವರು ಆಯ್ಕೆ ಆಗೋಲ್ಲ, ಅಥವಾ ಇವರು ಆಯ್ಕೆ ಆಗೋಲ್ಲ, ಜನ ಇದು ಮಾಡೋದಲ್ಲ.
ಆಗಲ್ಲ, ಹೌದು. ನಿಂಬಾಳ್ಕರ್, ಹೌದು. ಹ್ಮ್ ಅದಕ್ಕೆ ನೀವು ಅಂದ್ರೆ ಯಾವ ಪಕ್ಷ ಬೇಕಾದ್ರೂ ಬರ್ಲಿ, ಒಳ್ಳೇದ್ ಮಾಡ್ಲಿ ಅಂತ ನೀವ್ ಹೇಳ್ತೀರಾ.
ನನಗೇನಪ್ಪ ಅಂದರೆ ಯಾರೇ ಬರಲಿ, ನಾನು ವ್ಯಕ್ತಿಯನ್ನು ಪೂಜೆ ಮಾಡೋ ವ್ಯಕ್ತಿ ಅಲ್ಲ, ಜನರಿಗೆ ಒಳ್ಳೇದಾಗಬೇಕು.
ಹ್ಮ್
ನಾನು ಹೇಳ್ದಲ್ಲ, ಅಭಿವೃದ್ಧಿ ಆಗಬೇಕು, ಜನಸಾಮಾನ್ಯರಿಗೆ ಒಂದು ಒಳ್ಳೆಯದು ವಸ್ತುಗಳ ಸೌಲಭ್ಯಗಳು ಸಿಗಬೇಕು.
ಅಭಿವೃದ್ಧಿ ಕಡೆಗೆ ಯಾರು ಬೆಂಬಲಿಸ್ತಾರ? ಹ್ಮ್ ಹೌದು ಸರ್,
ಈಗ ಸ ಸಾಮಾನು ಒಂದು ಪ್ರತಿಯೊಂದು ರೇಟ್ಗಳು ಸ್ವಲ್ಪ ಕಡಿಮೆ ಆಗಬೇಕು. ಈಗ ನಮ್ಮಂಥವರಿಗೆಲ್ಲ ಏನು ನೋಡ್ರಿ, ನಾವೀಗ ಒಂದು ಆಟೋ ಹೊಡೆದು ಜೀವನ ಮಾಡೋರು, ಒಂದು ಸಾವಿರ ರೂಪಾಯಿ ನಾವು ದುಡ್ಕೊಂಡು ಹೋದೆವು ಅಂದರೆ ಐದುನೂರು ರೂಪಾಯಿ ಪೆಟ್ರೋಲಿಗೆ ಗಾಡಿಗೆ ಬೇಕು.
ಆಗ್ಬೇಕು ನಿಜ. ಹ್ಮ್ ಗ್ಯಾಸ್ಗೆ ಎಲ್ಲ ಬೇಕು.
ಐದುನೂರು ರೂಪಾಯಿದಲ್ಲಿ ಒಂದು ಒಂದು ಲೀಟ್ರ್ ಎಣ್ಣೆ, ಒಂದು ಎರಡು ಕೆ ಜಿ ಅಕ್ಕಿ ತೊಗೊಂಡು ಹೋದ್ರೆ ನಮ್ಗೆ ಐದುನೂರು ರೂಪಾಯಿ ಸಾಲೋದಿಲ್ಲ, ನಮ್ಮ ಜೀವನ ಸಂಸಾರ ಕಷ್ಟ ಆಗುತ್ತಲ್ವ.
ಮುಗೀತು.
ಅದನ್ನು ನಾವು ಈಗ ನಾವು ವ್ಯಕ್ತಿಯನ್ನು ಪೂಜೆ ಮಾಡ್ಕೊಂಡು ಜೈ ಜೈ ಅಂತ ಬಾವುಟ ಹಿಡ್ಕೊಂಡು ಓಡಾಡ್ತೀವಿ ಅಂತ ಇಲ್ಲಿ ಜನ ಉದ್ಧಾರ ಆಗೋದಿಲ್ಲ.
ನಿಜ, ಎಲ್ಲರಿಗೂ ಚಲೋ ಆಗ್ಬೇಕಂದ್ರೆ ಅಭಿವೃದ್ಧಿ ಆಗ್ಬೇಕು ಅಂತ.
ಎಲ್ಲರಿಗೂ ಎಲ್ಲರಿಗೂ ಒಳ್ಳೇದಾಗಬೇಕು, ಅದು ನಾನು ಕೇಳ್ತಾ ಇರೋದಷ್ಟೇ.
ಹ್ಮ್
ಮತ್ತೆ ಬೆಂಗಳೂರು ಶಿವಮೊಗ್ಗನೋ ಓಡೋಗ್ಬೇಕು ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ, ಹೌದಾ?
ಹೋಗ್ಬೇಕಂತ. ಹ್ಮ್ ನಿಜ. ಹ್ಮ್
ಈಗ ನಾವು ಇಲ್ಲೇ ಒಂದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಒಂದು ಏನಾದರೂ ಒಂದು ಎಲ್ಲೇ ಆಗಿರಲಿ, ಅದು ಕಾರವಾರದಲ್ಲಾಗಲಿ, ಶಿರ್ಸಿಯಲ್ಲಾಗಲಿ, ಅಥವಾ ಕುಮಟಾದಲ್ಲಾಗಲಿ, ಹೊನ್ನಾವರದಲ್ಲಾಗಲಿ, ಎಲ್ಲೇ ಆಗಲಿ, ನಮ್ಮ ವ್ಯವಸ್ಥಿತವಾಗಿ ಒಂದು ಎರಡು ಮೂರು ತಾಲೂಕಿಗೆ ಒಳ್ಳೇದಾಗುತ್ತೆ.
ಹ್ಮ್ ಹ್ಮ್ ದೂರದೊಳಗೆ ಆಗ್ಬೇಕು ನಮ್ಗೆ, ಆ ಏನ್ ಅಂತರದೊಳಗೆ ಆಗ್ಬೇಕು ಅಂತ.
ಆದರೆ ಒಳ್ಳೇದಲ್ವಾ?
ಹೌದು, ನಿಜ.
ಅದು ನಮ್ಮ ಬಡವರಿಗೆಲ್ಲ ಒಂದು ಅನುಕೂಲ ಆಗುತ್ತೆ.
ಹ್ಮ್ ಅದು ಚೆನ್ನಾಗಿ ಸರ್.
ಹಾಂ,
ಈಗ ನೋಡಿದ್ರ ಇವಾಗ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ, ಇನ್ನೇನು ಸ್ವಲ್ಪ ದಿನದೊಳಗೆ ಎಂ ಪಿ ಎಲೆಕ್ಷನ್.
ಸರಿ, ಹೌದು.
ನಿಮ್ ಪ್ರಕಾರ ನೀವು ಅಭಿವೃದ್ಧಿ ಕಡೆಗೆ ಓಟ್ ಹಾಕ್ತಿರೋ ಅಥವಾ ವ್ಯಕ್ತಿ ವ್ಯಕ್ತಿ ಕಡೆ ಓಟ್ ಹಾಕ್ತಿರೋ ಹೇಗೆ?
ವ್ಯಕ್ತಿತ್ವ ಕಡೆ ಓಟ್ ಹಾಕಲ್ಲ, ಬಟ್ ಪಕ್ಷ ನಮ್ಮದು ಬಿ ಜೆ ಪಿ ಇರ್ಬೋದು.
ಪಕ್ಷ. ಹಾ. ಹ್ಮ್
ನಮ್ಮ ಎಮ್ ಎಲ್ ಎರು ಕಾಗೇರಿ ಸಾಹೇಬರು ಇದ್ದಾರೆ, ಬಟ್ ಅವರು ಒಳ್ಳೆಯ ವ್ಯಕ್ತಿನೇ, ಓಕೆ.
ಹೌದು. ಹ್ಮ್
ಆದರೆ ಜನ ಅಭಿವೃದ್ಧಿಗೋಸ್ಕರವಾಗಿ ಅವರು ದುಡಿತಾವ್ರೆ.
ಹ್ಮ್
ಕೆಲವು ಅಪಪ್ರಚಾರ ಮಾಡ್ತಾವ್ರೆ, ಕಾಂಗ್ರೆಸ್ ಅವ್ರು ಮಾಡ್ತಾವ್ರೆ, ಜೆ ಡಿ ಎಸ್ ಅದು ಸೆಕೆಂಡ್ರಿ.
ಹ್ಮ್
ಆದರೆ ಫಸ್ಟ್ ಆಫ್ ಆಲ್ ಅವ್ರು ಏನಿದೆ, ಒಳ್ಳೆಯ ಜನ, ಅವರಿಗೆ ಕಾರ್ಯಕರ್ತರು ಶ್ರಮಿಸ್ತಾರೆ.
ಜನ. ಹ್ಮ್
ಅಂದರೆ ಇವಾಗ ಬೇಕಿದ್ದ ಯಾವುದೇ ಒಂದು ಕೆಲಸ ಇದ್ರೆ ಪರ್ಸ್ನಲ್ ಕೆಲಸ ಅದು ಅವರು ಬರೋಲ್ಲ.
ಬರ
ಬಟ್ ನಮ್ದು ಏನಿಂದ ಏನಾದ್ರು ಒಂದು ಹುಡುಗರಿಗೆ ಎಜುಕೇಷನ್ ಬಗ್ಗೆ ಇರ್ಬೋದು, ಬಟ್ ಆಮೇಲೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಇರ್ಬೋದು, ಒಂದು ರೂಪಾಯಿ ತಗೊಳ್ಳದೆ ಹೆಲ್ಪಿಂಗ್ ಮಾಡೋದು ನೇಚರ್ ಅವರು ಕಾಗೇರಿ ಸಾಹೇಬರು, ಆಯಿತಾ.
ಹ್ಮ್ ಇದೆ.
ಆದರೆ ಕಾಂಗ್ರೆಸ್ಸಲ್ಲಿ ಇರುವಂಥ ಭೀಮಣ್ಣ ನಾಯಕರು ಕೆಟ್ಟವ್ರು ಅಂತ ಹೇಳ್ತಲ್ಲ, ಅವರು ಒಳ್ಳೆಯವರೇ, ಹೆಲ್ಪಿಂಗ್ ನೇಚರ್ ಇದೆ, ತುಂಬ ಒಳ್ಳೆಯವರು, ಇಬ್ಬರು ಒಳ್ಳೆಯವರೇ ಸಿರ್ಸಿ ಅವರು. ನಮ್ಮ ಎಂ ಪಿ ಸಾಹೇಬರು ಅನಂತಕುಮಾರ್ ಹೆಗಡೆ ಒಳ್ಳೆಯವರೇ, ಕೆಟ್ಟವ್ರು ಅಂತ ಹೇಳೋಕ್ಕಾಗಲ್ಲ.
ಒಳ್ಳೆ.
ಫಸ್ಟ್ ಆಫ್ ಆಲ್ ಏನಾಗಿದೆ, ಇಲ್ಲಿ ನ್ಯಾಯ ಬೇಕು, ಹಳ್ಳಿ ಹಳ್ಳಿ ರೋಡ್ ಆಗಬೇಕು.
ಹ್ಮ್ ನಿಜ. ಹ್ಮ್ ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ಈಗ ನಾವು ರೈತರು ಅಡಿಕೆ ಬೆಳಿತೀವಿ, ಆ ಮಂಗ ತರಿಯೋದು ತುಂಬಾ ನಮ್ಗೆ ತ್ರಾಸಾಗ್ತದೆ.
ಹ್ಮ್
ಅದಕ್ಕೆ ಏನಾದ್ರು ಪರಿಹಾರ ಕೊಡಬೇಕು.
ನಮ್ಮ ಹೆಸರು ಮೋಹನ್ ಅಂತೇಳಿ.
ಮೋಹನ್ ಸರ್, ಇವಾಗ ನಿಮ್ಗೆ ಗೊತ್ತಿದೆ ಎಂ ಪಿ ಎಲೆಕ್ಷನ್ ಹತ್ರ ಬರ್ತಾ ಇದೆ, ಇನ್ನೇನು ಕೆಲವೇ ದಿನಗಳಿದೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಪ್ರಕಾರ ನಿಮ್ಮ ಓಟು ಪಕ್ಷಕ್ಕೂ ಅಭಿವೃದ್ಧಿಗೋ ಅಥವಾ ವ್ಯಕ್ತಿ ಕಡೆಗೂ?
ನಾವು ಅಭಿವೃದ್ಧಿ ಕಡೆ, ಅಭಿವೃದ್ಧಿ
ಅಭಿವೃದ್ಧಿ ಕಡೆಗೆ. ಅಭಿವೃದ್ಧಿ ಯಾರು ಮಾಡ್ತಾರೆ ಅವ್ರಿಗೆ ಓಟ್ ಹಾಕೋಣ ಅಂತ.
ಅವ್ರಿಗೆ ಓಟ್ ಹಾಕ್ತೇವೆ ನಾವು.
ಹೌದಾ? ನಿಮ್ಮ ಪ್ರಕಾರ ಯಾರು ಸರ್ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ನಮ್ಮ ದೇಶಕ್ಕೆ ಅಂತ?
ಅಭಿವೃದ್ಧಿ ನಮ್ಮ ದೇಶದಲ್ಲಿ ಮೋದಿ ಅವರು ಮಾಡಿದ್ದಾರೆ ಇಲ್ಲಿವರೆಗೆ.
ಹ್ಮ್ ಹಾಂ ಸರ್.
ಕಿಸಾನ್ ಸನ್ಮಾನ ಯೋಜನೆಯನ್ನು ನಿತ್ಯವಾಗಿ ನಮ್ಮ ರೈತರಿಗೆ ತಲುಪ್ತಾ ಇದೆ.
ಹ್ಮ್ ಹ್ಮ್ ಓಕೆ.
ಅದೇ ರೀತಿಯಾಗಿ ಕೆಲವು ಯೋಜನೆಗಳನ್ನು ಬಹಳ ಮಾಡಿದ್ದಾರೆ.
ಹ್ಮ್
ಕೆಲವು ಯೋಜನೆಗಳು ಕೆಲವರಿಗೆ ತಲುಪ್ತಾ ಇಲ್ಲ, ಅದು ತಲುಪುವ ಹಾಗೆ ನಮ್ಗೆ ಮಾಡಬೇಕು. ಮತ್ತು ಇನ್ನೂ ಇನ್ನೂ ಮುಂದೆ ಅವರು ಇನ್ನೂ ಯೋಜನೆಗಳನ್ನು ತರ್ತಾರೆ ಅಂತ ನಮಗೆ ನಂಬಿಕೆ ಇದೆ ಅವ್ರ ಮೇಲೆ.
ಇನ್ನೂ ತಿಳಿಸ್ಬೇಕು. ಹ್ಮ್ ಓಕೆ ಸರ್, ಈಗ ನೀವು ನೋಡಿದ್ದೀರಾ ಆಲ್ರೆಡಿ ಕಾಂಗ್ರೆಸ್ ಗೌರ್ಮೆಂಟ್ ಬಂದಿತ್ತು.
ಹೌದೌದು. ಹ್ಞೂ
ಸೊ ಅವ್ರು ತುಂಬ ಯೋಜನೆಗಳನ್ನ ಕೊಟ್ಟಿದ್ದಾರೆ, ಬಸ್ ಫ್ರೀ, ಅಕ್ಕಿ.
ಇಲ್ಲ ಇಲ್ಲ, ಆ ಯೋಜನೆಗಳೆಲ್ಲ ಯಾವುದು ಫಲಕ್ಕೆ ಬರೋದಿಲ್ಲ.
ಹ್ಮ್ ಬರಲ್ಲ.
ಅದು ಸುಮ್ಮನೆ ಅದು ಆಸೆ ತೋರಿಸೋದು, ಅವು ಫಲಕ್ಕೆ ಬರೋದಿಲ್ಲ.
ಹ್ಮ್
ಅದು ಸುಮ್ಮನೆ ಆಸೆ ತೋರಿಸ್ತಾ ಇದ್ದಾರೆ ಅಷ್ಟೇ.
ಆಸೆ ತೋರ್ಸೋದು ನಿಮ್.
ಹೌದು, ಆಸೆ ತೋರಿಸ್ತಾರೆ ಅಷ್ಟೇ, ಅವು ಪ್ರಯೋಜನಕ್ಕೆ ಬರೋದಿಲ್ಲ. ಈ ಫ್ರೀ ಅನ್ನೋದು ಏನು ಕೊಡ್ತಾರೆ ಅದು ಯಾರಿಗೂ ಸರಿಯಾಗಿ ಮುಟ್ತಾ ಇಲ್ಲ, ಮತ್ತು ಜನರನ್ನು ದಾರಿ ತಪ್ಪಿಸುವಂಥ ಮಾತಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅದಕ್ಕಾಗಿ ನಮಗೆ ನ್ಯಾಯವಾದ ಸರ್ಕಾರ ಬೇಕು, ನಮಗೆ ನ್ಯಾಯವನ್ನು ಕೊಡಬೇಕು, ಅಂಥ ಸರ್ಕಾರ ಬೇಕು.
ಓಕೆ, ಬೇಕು.
ಈಗ ನೋಡಿ, ಈಗ ನಮ್ಮ ಕೆಲವು ಕಡೆ ಎಲ್ಲ ನಮ್ಮ ಹುಬ್ಬಳ್ಳಿ ಆಯ್ತು, ಶಿವಮೊಗ್ಗ ಆಯ್ತು, ಗಲಭೆಗಳಾಗ್ತವು.
ಹ್ಮ್
ಅದಕ್ಕೆ ಒಂದು ಕಾನೂನು ತಂದು ಈಗ ಮಕ್ಕಳು ಹಿಂಸೆ ಪಡ್ತಾ ಇದ್ದಾರೆ.
ಹ್ಮ್
ಒಂದು ಹೆಣ್ಮಕ್ಳು ದಾರಿ ಮೇಲೆ ಹೋಗ್ಬೇಕಾದ್ರೆ ನಮ್ಮದು ಸರ್ಕಾರ ಇಚ್ಛೆ ಅಂದರೆ ಯಾವ ರೀತಿಯಾಗಿ ನಡ್ಕೊಳ್ಬೇಕು ಗೊತ್ತಾ?
ಭಯ ಪಡ್ಕೊ. ಹ್ಮ್
ಆ ರೀತಿಯಾಗಿ ನಡ್ಕೊಳ್ಳೋ ಕಾರಣದಿಂದ ಒಂದು ಚೆನ್ನಾಗಿ ಒಂದು ಕಾನೂನು ತರಬೇಕು. ಎಲ್ಲರಿಗೂ ಆ ಕಾನೂನು ಅನ್ವಯಿಸ್ತದೆ.
ಆಯಿತಾ? ಅದಕ್ಕೋಸ್ಕರವಾಗಿ ಸರ್ಕಾರ ಈ ಪುಕ್ಕಟೆ ಕೊಡೋದೇನೈತೆ, ಜನರು ಹಾದಿ ಮೇಲೆ ಬೀಳ್ತಾ ಇದ್ದಾರೆ. ಈಗ ನಾವು ಎಷ್ಟೋ ಜನ ನೋಡ್ತೀವಿ, ನಾವು ಆಟೋ ಡ್ರೈವರು ಕುಡಿದು ಹಾದಿ ಮೇಲೆ ಬೀಳ್ತಾರೆ.
ನಿಜ
ಎರಡು ಸಾವಿರ ರೂಪಾಯೋ ಅಥವಾ ಐದುನೂರು ರೂಪಾಯಿ ತಂದ್ಕೊಂಡು ಹೆಂಡ್ರ ಮಕ್ಕಳ ಹತ್ರ ಜಗಳ ಮಾಡಿ ಹಾದಿ ಮೇಲೆ ಬೀಳ್ತಾರೆ. ಈ ಪುಕ್ಕಟೆ ಕೊಡುವ ಅನ್ನೋದನ್ನು ಯಾವ ಸರ್ಕಾರ ಮಾಡಬಾರ್ದು.
ಮಾಡ್ತಾರೆ.
ನಮ್ಮ ರೈತರಿಗೆ, ನಮ್ಮ ಆಟೋ ಡ್ರೈವರಿಗೆ, ನಮ್ಮ ಚಾಲಕರಿಗೆ ನಮ್ಮ ಗೌರ್ಮೆಂಟ್ ಏನು ಅನುದಾನ ಬರ್ತೈತಿ, ಆ ಅನುದಾನದಲ್ಲಿ ನಮ್ಮ ಆಸ್ಪತ್ರೆಗೆ ಮಾಡಲಿ, ಆಸ್ಪತ್ರೆಗೆ ಒಳ್ಳೆ ಆಸ್ಪತ್ರೆಗೆ ಮೆಡಿಷನಿಗೆ ಮಾಡಲಿ, ಮತ್ತು ಅತಿ ವಯಸ್ಸಾದವರಿಗೆ ಅನುದಾನ ಕೊಡಲಿ.
ಹ್ಮ್ ಹ್ಮ್
ಅದಕ್ಕೆ ನಮ್ಮದು ತುಂಬ ಬೆಂಬಲ ಇದೆ.
ಬೆಂಬಲ ಇರೋ ಹ್ಮ್ ಹುಸೇನ್.
ಹುಸೇನ್.
ಸೊ ಸರ್, ಇವಾಗ ನೋಡಿದ್ರೆ ಎಂ ಪಿ ಎಲೆಕ್ಷನ್ ಇನ್ನೇನು ಹತ್ರ ಬರ್ತಾ ಇದೆ, ನಿಮ್ಮ ಓಟು ಅಭಿವೃದ್ಧಿ ಕಡೆಗೋ ಅಥವಾ ಏನು ಪಕ್ಷದ ಕಡೆಗೋ ಅಥವಾ ಅಭ್ಯರ್ಥಿ ಕಡೆಗೋ?
ಹೌದು, ಅಭಿವೃದ್ಧಿ ಕಡೆಗೆ.
ಅಭಿವೃದ್ಧಿ ಕಡೆಗೆ. ನಿಮ್ಮ ಪ್ರಕಾರ ಯಾರು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಸರ್?
ನೋಡ್ಬೇಕು ಇನ್ನು ಯಾರು ಮಾಡ್ತಾರೆ ನೋಡ್ಬೇಕು ಇನ್ನು.
ಇನ್ನು ಯಾರು ಮಾಡ್ತಾರೆ ಅಂತ ಹೇಳಿ ನಿಮ್ಗೆ ಯಾರು ಅಂದ್ರೆ ಈಗ ಎಂ ಪಿ ಎಲೆಕ್ಷನ್ ಅಲ್ಲಿ ನಿಮ್ಗೆ ಯಾರು ಗೆಲ್ಬೇಕು ಅಂತ ಆಸೆ ಇದೆ?
ಹಾಂ, ಗೆಲ್ಬೇಕು ಆ ಪಕ್ಷ ಈ ಪಕ್ಷ ಇಲ್ಲ, ಯಾರು ನೋಡ್ಬೇಕು ಇನ್ನು ಯಾರು ಮಾಡ್ತಾರೋ ಅವರಿಗೋಸ್ಕರ.
ಯಾರಾದ್ರೂ ಚಲೋ, ಯಾರು ಅಭಿವೃದ್ಧಿ ಮಾಡ್ತಾರೋ ಅವ್ರ ಕಡೆಗೆ ಅಂತ.
ಕನ್ನಮ್ಮ.
ಕನ್ನಮ್ಮ.
ಹಾಂ
ಅಮ್ಮ, ಈಗ ನಿಮ್ಗೆ ಗೊತ್ತಿದೆ ಎಂ ಪಿ ಎಲೆಕ್ಷನ್ ನಡೀತಾ ಇದೆ, ಈಗ ಆಲ್ರೆಡಿ ನಿಮಗೆ ಗೊತ್ತಿದೆ ಅಭ್ಯರ್ಥಿಗಳು ಮೋದಿ ಹಾಗೆ ದೊಡ್ಡ ರಾಹುಲ್ ಗಾಂಧಿ ಅವರು ಇದ್ದಾರೆ.
ಹಾಂ ಹಾಂ
ನಿಮ್ಮ ಏನು ಸಪೋರ್ಟ್ ಯಾವ ಪಕ್ಷಕ್ಕೆ, ನಿಮ್ಮ ಬೆಂಬಲ?
ನಮ್ಮ ಬೆಂಬಲ ಅದೇ ಮೋದಿದೇ.
ಮೋದಿ.
ಹಾಂ
ಅಮ್ಮ, ಈಗ ನಿಮ್ಗೆ ಗೊತ್ತಿದೆ ಫ್ರೀ ಬಸ್ ಬಿಟ್ಟಿದ್ದಾರೆ, ಎರಡ್ ಸಾವಿರ ಎಲ್ಲ ಹೆಣ್ಮಕ್ಳಿಗೆ ಕೊಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಗೌರ್ಮೆಂಟ್.
ಹಾಂ ಹಾಂ ಬಿಟ್ಟಾರೆ. ಹಾಂ ಹಾಂ
ಯಾಕೆ ನೀವು ಕಾಂಗ್ರೆಸ್ ಗೌರ್ಮೆಂಟಿಗೆ ಸಪೋರ್ಟ್ ಮಾಡಲ್ಲ? ಕೇಳಿದ್ರೆ
ಅವನು ಸೇವೆ ಮಾಡಿದಾನೆ, ಅವನು ಮಾಡ್ಯಾನೆ ಸಿದ್ದರಾಮಯ್ಯನು.
ಮಾಡಿದ್ದಾರೆ ಅಂತ ಹೇಳಿ.
ಹಾಂ,
ಅಂದ್ರೆ ನಿಮ್ಗೆ ಮೋದಿ ಗೆಲ್ಬೇಕು ಅಂತ ಆಸೆ.
ಮೋದಿ ಪಾಪ ಮಾಡ್ಯಾನ.
ಹಾ ಮೇಡಮ್, ಈಗ ನಿಮ್ಗೆ ಗೊತ್ತಿದೆ ಎಲ್ಲ ಎಂ ಪಿ ಎಲೆಕ್ಷನ್ ನಡೀತಾ ಇದೆ, ನಿಮ್ಮ ಹೆಸರು ಮೇಡಮ್?
ನಮ್ಮ ಹೆಸರು ನೇತ್ರಾವತಿ ಅಂತ.
ನೇತ್ರಾವತಿ. ಸೊ ಈಗ ನಿಮ್ಮ ಓಟು ಅಭಿವೃದ್ಧಿ ಕಡೆಗೋ ಪಕ್ಷದ ಕಡೆಗೋ ಅಥವಾ ಅಭ್ಯರ್ಥಿ ಕಡೆಗೋ?
ಅಭಿವೃದ್ಧಿ ಕಡೆಗೆ.
ಅಭಿವೃದ್ಧಿ ಕಡೆಗೆ. ನಿಮ್ಮ ಪ್ರಕಾರ ಯಾರು ಅಭಿವೃದ್ಧಿ ಹೆಚ್ಚು ಮಾಡ್ತಾ ಇದ್ದಾರೆ, ಹಾಗೆ ಯಾರು ವಿನ್ ಆಗ್ಬೇಕು ಅಂತ ನಿಮ್ಗೆ ಆಸೆ?
ನಮ್ಮ ಸಿದ್ದರಾಮಯ್ಯನೇ ವಿನ್ ಆಗ್ಬೇಕಂತ.
ಸಿದ್ದರಾಮಯ್ಯ ವಿನ್ ಆಗ್ಬೇಕು ಅಂತ, ಅಂದ್ರೆ ರಾಹುಲ್ ಗಾಂಧಿ ಬರ್ಬೇಕು ಅಂತ ನಿಮ್ಗೆ ಆಸೆ ಅಂತ. ಮೇಡಮ್, ಈಗ ಗೊತ್ತಿದೆ ಎಂ ಪಿ ಎಲೆಕ್ಷನ್ ನಡೀತಾ ಇದೆ, ಇನ್ನೇನು ಕೆಲವೇ ದಿನಗಳಿದೆ, ನಿಮ್ಮ ಓಟು ಪಕ್ಷದ ಕಡೆಗೋ ಅಭಿವೃದ್ಧಿ ಕಡೆಗೋ ಅಥವಾ ಅಭ್ಯರ್ಥಿ Modi ಅವರೇ ಬೆಸ್ಟ್ ಅಂತ.
ಮೋದಿ, ವೋಟ್ ಫಾರ್ ಮೋದಿ bus.
ಈಗ ನಿಮ್ಗೆ ಗೊತ್ತಿದೆ ಎಲೆಕ್ ಈಗ ಆಲ್ರೆಡಿ ಗೌರ್ಮೆಂಟ್ ಸಿದ್ದರಾಮಯ್ಯ ಗೌರ್ಮೆಂಟ್ ಬಂದಿದೆ, ಬಸ್ ಫ್ರೀ ಇದೆ, ಎರಡ್ ಸಾವಿರ ಬರ್ತಾ ಇದೆ, ಎಲ್ಲ ಏನು ಇಷ್ಟೆಲ್ಲ ಸವಲತ್ತು ಕೊಡ್ತಾ ಇದ್ದಾರೆ.
ನಮ್ಮಲ್ಲಿ ಒಂದು ಗಾದೆ ಇದೆ, ಏನು ಹೇಳಿ?
ಹಾ ಹ್ಮ್ ಎಂತ ಮೇಡಮ್?
ಹಾಂ, ಒಂದಿನ ಮುರ್ಷ್ ಮೃಷ್ಟಾನ್ನ ಸಿಗುತ್ತೆ ಅಂತ ದಿನದ ಊಟನ ಬಿಟ್ಕೊಂಬಾರ್ದು ಅಲ್ವಾ?
ಹ್ಮ್ ಬಿಟ್ಕೋಬಾರ್ದು. ಹ್ಮ್ ಅಂದ್ರೆ ಒಂದೇ ಸಲ ಇದು ನಮಗೆ
ಆಯ್ತು, ಒಂದು ಸಲ ಸಿಕ್ಕಿದ್ರು ಎಷ್ಟು ಸಿಕ್ಕಿದ್ರು ನಮ್ಮ ಹೊಟ್ಟೆ ಎಷ್ಟಿದೆಯೋ ಅಷ್ಟೇ ತಿನ್ನೋಕ್ಕಾಗೋದು.
ಹೌದು ಹೌದು
ಅದೇ ದಿನಾನು ಒಂದು ತುತ್ತು ಸಿಕ್ಕಿದ್ರೆ ನಾವು ಇರೋವರೆಗೂ ಬದುಕ್ಬೋದು ಅಲ್ವಾ?
ಹ್ಮ್ ಬದುಕ್ಬೋದು ಅಂತ. ಅಂದ್ರೆ ನಿಮ್ಗೆ ಅಭಿವೃದ್ಧಿ ಆಗೋ ಕಡೆಗೆ
ಇವತ್ತು ಇವತ್ತು ಹೌದು, ಇವತ್ತು ಬೇಡೋದು ಬೇಕಾಗಿಲ್ಲ ಯಾರಿಗೂ.
ನಿಜ.
ಎಲ್ಲರೂ ದುಡ್ಡು, ಎಲ್ಲರ ಹತ್ರನೂ ದುಡ್ಡಿದೆ, ಎಲ್ಲರೂ ದುಡಿತಾರೆ, ತಿಂತಾರೆ ಅಲ್ವಾ?
ಹ್ಮ್ ತಿಂತಾರೆ. ಹೌದು.
ದುಡಿಯೋರನ್ನ ಮನೇಲಿ ಯಾಕೆ ಕೂರಿಸ್ಬೇಕು? ಅದೇನು ಅದೇನು ತೋರಿಸುತ್ತೆ? ದೇಶವನ್ನ ಇನ್ನೂ ಕುಂಠಿತ, ಅಭಿವೃದ್ಧಿಯನ್ನು ಕುಂಠಿತ ಮಾಡುತ್ತೆ ದೇಶವನ್ನ.
ಹ್ಮ್
ಈಗಾಗಲೇ ಐವತ್ತು ವರ್ಷ ಮುಂದೆ ಹೋಗಿದ್ದೀವಿ, ಐವತ್ತು ವರ್ಷ ಹಿಂದೆ ಕರ್ಕೊಂಬರುತ್ತೆ ಅಷ್ಟೇ.
ಕರ್ಕೊಂಡ್ ಹೌದು,
ನಾವು ಹಾಗೆ ಮಾಡಿದ್ರೆ ನಮ್ಮ ಮಕ್ಳಿಗೆ ಏನು ಬಿಟ್ಟು ಹೋಗ್ತೀವಿ?
ಆಳ್ಸಿ ಇಷ್ಟ ಬಿಟ್ರೆ ಇನ್ನೇನು ಇಲ್ಲ. ಸರ್, ಈಗ ನಿಮ್ಗೆ ಗೊತ್ತಿದೆ ಎಂ ಪಿ ಎಲೆಕ್ಷನ್ ಇನ್ನೇನು ಹತ್ರದಲ್ಲಿ ಬರ್ತಾ ಇದೆ. ಈಗ ಆಲ್ರೆಡಿ ಸುಮಾರು ಪ್ರಚಾರ ಎಲ್ಲ ನೋಡ್ತಾ ಇದ್ದಾರಾ ನೀವು ದಿನನಿತ್ಯ?
ಹಾಂ, ಓಕೆ ಓಕೆ ನೋಡ್ತಾ
ಹೌದು. ಸೊ ನಿಮ್ಮ ಓಟು ಅಭಿವೃದ್ಧಿ ಕಡೆಗೋ, ಪಕ್ಷದ ಕಡೆಗೋ ಅಥವಾ ಜನದ ಕಡೆಗೋ?
ಯಾರು ಒಳ್ಳೆ ಕೆಲಸ ಮಾಡ್ತಾರೆ, ಯಾರು ನಮ್ಮ ಇಂಡಿಯಾನ ಅಭಿವೃದ್ಧಿ ಮಾಡ್ತಾರೆ, ಆ ಪಕ್ಷಕ್ಕೆ ನೋಡಿ ನಾವು ಓಟ್ ಹಾಕ್ತೀವಿ.
ಹ್ಮ್ ಓಟ್ ಮಾಡ್ತೀರಾ? ಹ್ಮ್
ಬಿ ಜೆ ಪಿ ಇಲ್ಲ, ಕಾಂಗ್ರೆಸ್ ಇಲ್ಲ, ನಮಗೆ ವ್ಯಕ್ತಿ ಮುಖ್ಯ. ನಮ್ಮ ದೇಶ ಉದ್ಧಾರ ಆಗಬೇಕು, ದೇಶ ಅಭಿವೃದ್ಧಿ ಆಗಬೇಕು.
ಆಗ್ಬೇಕು.
Helen Noronha.
ಎಲೆನೂರನ್ನ. ನಿಮ್ಮ ಹೆಸರು ಮೇಡಮ್?
ಶೋಭಾ.
ಶೋಭಾ. ಮೇಡಮ್ ನಿಮ್ಮ ಹೆಸರು?
ಲಲಿತಾ.
ಲಲಿತಾ. ಮೇಡಮ್, ಈಗ ಆಲ್ರೆಡಿ ಎಂ ಪಿ ಎಲೆಕ್ಷನ್ ನಡೀತಾ ಇದೆ ನಡೀತಾ ಇದೆ ಅಂದರೆ ಇನ್ನೇನು ಹತ್ರದಲ್ಲಿದೆ. ಈಗ ನಿಮ್ಮ ಓಟು ಅಭಿವೃದ್ಧಿ ಕಡೆಗೋ, ಜನದ ಕಡೆಗೋ ಅಥವಾ ಪಕ್ಷದ ಕಡೆಗೋ? ನಿಮಗೆ ಯಾರು ವಿನ್ ಆದ್ರೆ ಚಲೋ ಅಂತ ಅನ್ಸುತ್ತೆ? ಈಗ ದೇಶ ಅಭಿವೃದ್ಧಿ ಆಗ್ಬಹುದು ಅಂದ್ರೆ ನಿಮ್ಗೆ ಯಾರು ಮಾಡಬಹುದು ಅಂತ ಅನಿಸ್ತಾ ಇದೆ?
ಪ್ರಧಾನಿ ನರೇಂದ್ರ ಮೋದಿ, ಬಿಜೆಪಿ.
ನರೇಂದ್ರ ಮೋದಿ. ನಿಮಗೆ?
ನಾವು ಕಾಂಗ್ರೆಸ್.
ಕಾಂಗ್ರೆಸ್ ಅಂದ್ರೆ ರಾಹುಲ್ ಗಾಂಧಿ ಬರ್ಲಿ ಅಂತ ಕೇಳ್ತೀರಾ?
ಹಾ, ಹೌದು.
ಮೇಡಮ್ ನಿಮ್ ಸಿದ್ದರಾಮಯ್ಯ, ರಾಹುಲ್ ಗಾಂಧಿ ಬರ್ಲಿ ಅಂತ ಕೇಳ್ಕೊಳ್ತೀರಾ?
ನಾವು ಸಿದ್ದರಾಮಯ್ಯ.
ಅರುಣ್ ಅರುಣ್ ನಿಗಳೆ.
ಅರುಣ್ ನೆಗ್ಲೆ.
ಹಾಂ
ಸೊ ಸರ್, ಇವಾಗ ನೀವು ನೋಡ್ತಾ ಇದ್ದೀರಾ ಎಲೆಕ್ಷನ್ ಬರ್ತಾ ಇದೆ, ಇನ್ನೇನು ಕೆಲವೇ ದಿನಗಳಿದೆ.
ಹಾಂ ಹಾಂ
ನಿಮ್ಮ ಪ್ರಕಾರ ನಿಮ್ಮ ಓಟು ಅಭಿವೃದ್ಧಿ ಕಡೆಗೋ ಅಥವಾ ಪಕ್ಷದ ಕಡೆಗೋ ಅಥವಾ ಜನದ ಕಡೆಗೋ?
ನಾವು ಮೋದಿ ಮುಖಾಂತರ ವೋಟ್ ಮಾಡ್ತಕ್ಕಂಥದ್ದು.
ಮೋದಿ ಮುಖಾಂತರ ಅಂದ್ರೆ ಹ್ಮ್ ಹ್ಮ್
ಯಾಕಂದರೆ ಸಾಕಷ್ಟು ಅಭಿವೃದ್ಧಿಗಳನ್ನ ಮಾಡಿದ್ದಾರೆ ಮತ್ತು ಅವ್ರದ್ದು ಕಿಸಾನ್ ಸಮ್ಮಾನ್ ಯೋಜನೆ, ಸಾಕಷ್ಟು ಯೋಜನೆಗಳು, ಜನಪರ ಯೋಜನೆಗಳನ್ನ ಮಾಡಿದ್ದಾರೆ.
ಹ್ಮ್ ಓಟ್ ಹಾಕ್ತೀರಾ ಅಂತ.
ಅದಕ್ಕೆ ನಾವು ಅವರಿಗೆ ವೋಟ್ ಹಾಕ್ತೇವೆ.
ಈಗ ಸರ್, ಈಗ ಕಾಂಗ್ರೆಸ್ ಗೌರ್ಮೆಂಟ್ ಅನ್ನು ತುಂಬಾ ಇದು ಬಸ್ ಫ್ರೀ ಆಗಿರ್ಬೋದು, ಎರಡು ಸಾವಿರ ದುಡ್ಡು ಬರ್ತಾ ಇದೆ, ಅಕ್ಕಿ ಬರ್ತಾ ಇದೆ, ಇದೆಲ್ಲ ಇದೆ.
ಹಾಂ,
ಸೊ ನಿಮ್ಗೆ ಯಾಕೆ ಅವರು ಬರಬಾರ್ದು ಅಂತ?
ನಾವು ಅದನ್ನು ನೆಗೆಟಿವ್ ಆಗಿ ಥಿಂಕ್ ಮಾಡ್ತೇವೆ. ನೆಗೆಟಿವ್ ಥಿಂಕ್ ಮಾಡಿ ಅದು ಹೌದು, ಒಂದು ಕೈಯಲ್ಲಿ ಕೊಡೋದು, ಒಂದು ಕೈಯಲ್ಲಿ ಕಸ್ಕೊಳ್ಳೋದು, ಆ ಥರ ಆ ದೃಷ್ಟಿಯಲ್ಲಿ ವಿಚಾರ ಮಾಡ್ತೇವೆ ನಾವು.
ನೆಗೆಟಿವ್ ಅಂದ್ರೆ ಈ ಬರ್ಬಾ ಈ ಬಸ್ ಫ್ರೀ ಬ್ಯಾಡ್ ಆಗಿತ್ತು ಅಂತ ಅನ್ಸುತ್ತೆ. ಆಗಿದೆ. ಹಾ ಹ್ಮ್
ಬಿಟ್ಟು ನಾವು ಹೆಚ್ಚಾಗಿ ಮೋದಿಗೆ ಜಾಸ್ತಿ ಓಟನ್ನು ಕೊಡ್ತೇವೆ. ಅವ್ರ ವ್ಯಕ್ತಿತ್ವ ನೋಡಿ, ಇವತ್ತು ನೋಡಿ ನಂಬರ್ ಒನ್ನು ಪ್ರಧಾನಮಂತ್ರಿ, ಮತ್ತು ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ.
ಓಟ್ ಹಾಕ್ತೀರಾ? ಹ್ಮ್ ಪ್ರಧಾನಮಂತ್ರಿ.
ಎಲ್ಲ ವಿಷಯದಲ್ಲೂ ನೋಡಬೇಕಲ್ಲ, ರೈತರಿಗೆಲ್ಲ ಸಾಕಷ್ಟು ಇದನ್ನು ಮಾಡಿದಾರಲ್ಲ, ಆ ದೃಷ್ಟಿಯಲ್ಲಿ ಅವರಿಗೆ ಓಟ್ ಹಾಕ್ತೇವೆ ನಾವು.
ಹ್ಮ್ ಹೆಲ್ಪ್ ಮಾಡಿದೆ. ವೋಟ್. ಸುಬ್ಬಣ್ಣ ಅಂತ.
ಹೌದು ರೀ.
ಸರ್, ಈಗ ನಿಮಗೆ ಗೊತ್ತಿದೆ ಎಲೆಕ್ಷನ್ ಇನ್ನೇನು ಹತ್ರ ಬರ್ತಾ ಇದೆ, ಇನ್ನೇನು ಕೆಲವೇ ದಿನಗಳಿದೆ.
ಹಾಂ ಹಾಂ ಹ್ಞೂ
ಸೊ ನಿಮ್ಮ ಓಟು ಅಭಿವೃದ್ಧಿ ಕಡೆಗೋ ಅಥವಾ ಪಕ್ಷದ ಕಡೆಗೋ ಅಭ್ಯರ್ಥಿ ಕಡೆಗೋ? ಅಭಿವೃದ್ಧಿ ಕಡೆಗೆ ಅಂತ.
ಹೌದು ಹೌದು, ಕರೆಕ್ಟ್.
ಹಾ, ನಿಮ್ ನೀವು ಯಾರು ಅಭಿವೃದ್ಧಿ ಕೊಡ್ತಾ ಇದಾರೆ ಅಂತ ನಿಮ್ಮ ಪ್ರಕಾರ?
ಹ್ಞೂ
ಈಗ ನಮ್ಮ ದೇಶಕ್ಕಾಗಿರ್ಲಿ, ನಮ್ಮ ಜನಗಳಿಗಾಗಿರ್ಲಿ.
ನಮ್ಮ ದೇಶಕ್ಕಂದರೆ ನಮ್ಗೆ ಈಗ ಅನ್ಸೋದು ಮೋದಿ ಬೇಕು ಅನಿಸ್ತೈತೆ.
ಮೋದಿ ಬೇಕು ಅಂತ ಅನ್ಸತ್ತೆ, ಅಭಿವೃದ್ಧಿ ಆಗ್ತಾ ಇದೆ ಅವ್ರ ಕಡೆಯಿಂದ ಅಂತ.
ಹ್ಞೂ ಹೌದು ಹೌದು.
ಈಗ ನಮ್ಮ ನಮ್ಮ ಎಂ ಪಿ ಎಲೆಕ್ಷನ್ ಒಳಗೆ ಅಂಜಲಿ ಹಾಗೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವ್ರು ನಿಂತಿದ್ದಾರೆ. ನಿಮ್ಮ ಪ್ರಕಾರ ಯಾರು ಗೆಲ್ಬಹುದು, ಗೆಲ್ಬೇಕಂತ ಅನ್ಸತ್ತೆ?
ಕಾಗೇರಿ ಅವ್ರು ನಿಂತರು ಹೌದು, ಕಾಗೇರಿ ಅವ್ರು ಬಂದರು ಚಲೋದೆ, ಅದೇನು ತಪ್ಪು ಅಂತ ಅಲ್ಲ.
ಹಾ ಹ್ಮ್ ಹ್ಮ್
ಅದು ಯಾರು ಬರ್ತಾರೆ ಹೆಂಗೆ ಹೇಳಕ್ಕೆ ಬರ್ತೈತಿ, ಹೌದಾ?
ಒಟ್ನಲ್ಲಿ ನಿಮಗೆ ಮೋದಿ ಬಂದ್ರೆ, ಮೋದಿ ಸರ್ಕಾರ ಬಂದ್ರೆ ಚಲೋ ಅಂತ ಹೇಳ್ತಾ ಇದ್ದೀರಾ.
ಹೌದು.
ನಮ್ಮಲ್ಲಿ ನಿಮ್ಗೆ ಹೇಳ್ಬೇಕಾರೆ ನರೇಂದ್ರ ಮೂರ್ತಿ ಮೂರ್ತಿನೇ ಬೇಕು.
ಬರ್ಬೇಕು ಅಂತ ಅಂದ್ರೆ ನೀವು ಅಬ್- ಅಭಿವೃದ್ಧಿ ಕಡೆ ನೋಡ್ತಾ ಇದ್ರ, ಅಭ್ಯರ್ಥಿ ಕಡೆ ನೋಡ್ತಾ ಇದ್ರ?
ಹೌದೌದು. ಇಲ್ಲ, ಜನ ನೋಡ್ತಾ ಇದ್ದೇವೆ.
ನಾವು ಅಭ್ಯರ್ಥಿ ಕಡೆ ನೋಡ್ಬೇಕು.
ಅಭಿವೃದ್ಧಿ ಅಭಿವೃದ್ಧಿ
ಹಾಂ, ಜನ ನೋಡ್ತಾ ಇದ್ದೇವೆ, ನೋಡಬೇಕು.
ಆರೋಗ್ಯ ಮಾಡಿ ಕೆಲಸ ನೋಡ್ಬೇಕು.
ನಿಜ.
ಅವರು ನಮ್ಗೆ ಅವರಿಂದ ನಮಗೆ
ನಾವು ಅವರು ಹಾಕ್ತಾರಲ್ಲ,
ಹ್ಮ್
ನಮಗೆ ಅಲೋ ನಮ್ಮ ದೇಶ ಉಳಿಬೇಕು.
ತಿನ್ನೋದು ತೆಗಿಬೇಕು. ಹ್ಮ್ ಅವರು ಅವ್ರು ಮಾಡ್ತಾರೆ, ಇವ್ರು ತಿನ್ನೋರೇ ಜಾಸ್ತಿ ಆಗ್ಬಿಟ್ಟಾರೆ.
ಹ್ಮ್
ಹಾಂ,
ಆಗಿದ್ದಾರೆ.
ಅದು ಮಾಡೋರು ಯಾರು?
ನಮಗೆ ಅವರಿಂದ ನಮ್ಮ ದೇಶ ಉಳಿಬೇಕು ಎಲ್ಲರೂ.
ಅಭಿವೃದ್ಧಿ ಅವ್ರು ಮಾಡ್ತಾರೆ, ಇವ್ರು ತಿನ್ನೋರೇ ಜಾಸ್ತಿ.
ಹ್ಮ್
ಸರಿ, ಮಾತಾಡಿ.
ಎಂತ ಮಾತಾಡ್ತಾರ?
ದೇಶ ಉಳಿಬೇಕು. ನಿಮಗೆ ಹೇಳ್ಬೇಕಾದ್ರೆ ಅವರಿಂದ ನಾವು ಒಂದು ಸ್ವಲ್ಪ ನಾವು ಸಹಕಾರ ಮಾಡ್ತಾ ಇದ್ದಾರೆ ನಮಗೆ.
ನಮ್ಮನೆ ಕೆರೆ ಇಲ್ಲ ನೋಡಿ.
ಮೋದಿ ಅವರು ಸಹಕಾರ ಮಾಡ್ತಾ ಇದ್ದಾರೆ.
ಅವ್ರು ಸಹಕಾರ ಮಾಡ್ತಾ ಇದ್ದಾರೆ.
ಹ್ಮ್ ಹಾಗಾಗಿ ಮೋದಿ ಗೌರ್ಮೆಂಟ್ ಮತ್ತೊಮ್ಮೆ ಬರಲಿ ಅಂತ ನೀವು ಬಯಸ್ತಾ ಇದ್ದೀರಾ?
ಅವ್ರು ಮನ್ ಮತ್ತೊಮ್ಮೆ ಬರಬೇಕು ಅಂತ ನಮ್ಮದು.
ಹೌದಾ?
ಹಾಂ, ಆಯ್ತು ಆಯ್ತು.
Okay sir, thank you, thank you sir.
ಅಲ್ಲ, Modi government ಮತ್ತೆ ಬರಲೇಬೇಕು.
ಹಾಂ,
ನಾನು ಮೊನ್ನೆ ಮೆಸೇಜ್ ಹೇಳಿತ್ತ.
ದೇಶ ಉಳಿಬೇಕಂದ್ರೆ ಮೋದಿ ಮತ್ತೆ ಬರಬೇಕು.
ದೇಶ ಉಳಿಬೇಕಂದ್ರೆ ಮೋದಿ ಬರಬೇಕು ಅಂದ್ರೆ ನಮ್ಮ ಏಳಿಗೆ ಆಗ್ತಾ ಇರೋದು ಮೋದಿ ಕಡೆಗೆ ಅಂತ ಹೇಳಿ.
ಹೌದು ಹೌದು. ಏಳಿಗೆ ನಮಗೆ ಏಳಿಗೆ ಆಗ್ತೈತಿ ಮತ್ತು ನಮ್ಮ ಪ್ರಜೆಗಳಿಗೆ ಏಳಿಗೆ ಐತಿ, ಬೇಕಾಗ್ತದೆ ಒಳ್ಳೆ.
ಹ್ಮ್ ಬೇಕಾಗಿ ಸರ್, ಈಗ ನೀವು ನೋಡ್ತಾ ಇದ್ದೀರಾ ಎಲ್ಲ ಬಸ್ ಫ್ರೀ ಕೊಟ್ಟಿದ್ದಾರೆ ಕಾಂಗ್ರೆಸ್ ಗೌರ್ಮೆಂಟ್ ಅವರು, ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ.
ಅವ್ರು ಕೊಟ್ಟಿದ್ದಾರೆ, ಅದು ಎಷ್ಟು ದಿನ ಅಂತ ಹೇಳಿ ಹೇಳಲಿಕ್ಕಾಗಲ್ಲ, ಅವ್ರ ಬಗ್ಗೆ ನಾವು ಮಾತಾಡಲ್ಲ.
ಆದ್ರೂ ಆದ್ರೂ ಮೇಡಮ್ ಮತ್ತೊಂದು ಹೇಳ್ಬೇಕಂದ್ರೆ ಈ ಮೋದಿ ಗಡ್ಡನೆ ಬಿಟ್ಬಿಟ್ಟಾರೆ ಅವ್ರಿಗೆ ಅಷ್ಟು ಅವರೇ ಸಪೋರ್ಟ್, ಮತ್ತೆ ಬಾಕಿ ಕೆಲಸ ಇಲ್ಲ. ಮೋದಿ ಗಡ್ಡನೆ ಬಿಟ್ಬಿಟ್ಟಾರೆ ಈಗ ಎಲ್ಲ ಮಕ್ಕಳು ಅವ್ರ ಹಂಗೆಲ್ಲ ನಡೀತಾ ಇದ್ದಾರೆ.
ಹಾ
ಈಗ ಕೇಳೋ ಕೆಲಸ ಇಲ್ಲ.
ಹ್ಮ್ ಹಾ ಹಾ ಸರ್, ಅಂದ್ರೆ ಮೋದಿ ಬರ್ಲಿ ಅಂತ ನಿಮ್ಮ ಅಪೇಕ್ಷೆನೂ ಕೂಡ,
ಅರ್ಥ ಆತು? ಹೌದೌದು, ಹಿಂಗೆ ಬಿಟ್ಟಾರೆ ಅವರು. ಅದೇ ಅದೇ ನಾ ಹೇಳಿದ್ನಲ್ಲ, ಮೋದಿ ಗಡ್ಡನೆ ಬಿಟ್ಟಾರೆ ಅವ್ರು, ಮೋದಿನೇ ಓದ್ತಾರೆ.
ಮೋದಿನೇ ಬರ್ಲಿ ಅಂತ. ಓಟು ಅಭಿವೃದ್ಧಿ ಕಡೆಗೋ, ಜನದ ಕಡೆಗೋ ಅಥವಾ ಪಕ್ಷದ ಕಡೆಗೋ?
ನಮ್ಗೆ ಯಾರು ಅಭಿವೃದ್ಧಿ ಮಾಡ್ತಾರೆ ಅವ್ರಿಗೆ ನಾವು ಓಟ್ ಹಾಕ್ತೀವಿ.
ಓಟ್ ಬಿಜೆಪಿಗೆ. ಅಂದ್ರೆ ಅಭಿವೃದ್ಧಿ ಕಡೆ ನೀವು ಓಟ್ ಹಾಕ್ತಾ ಇದ್ದೀರಾ ಅಥವಾ ಪಕ್ಷ ನೋಡಿ ಓಟ್ ಹಾಕ್ತಾ ಇದ್ದೀರಾ?
ಪಕ್ಷ ನೋಡಿ ಓಟ್ ಹಾಕ್ತೀವಿ.
ಪಕ್ಷ ನೋಡಿ ಓಟ್ ಹಾಕ್ತಾ, ಅಂದ್ರೆ ಆ ಪಕ್ಷದಿಂದ ಅಭಿವೃದ್ಧಿ ಆಗ್ತಾ ಇದೆ ಅಂತನಾ? ಆಗ್ತಾ ಇದೆ. ಅಭ್ಯರ್ಥಿ ನೋಡಿ ಓಟ್ ಹಾಕ್ತಾ ಇದ್ದೀರಾ ಅಥವಾ ಪಕ್ಷ ನೋಡಿನ ಅದ್ ಅಭಿವೃದ್ಧಿ ನೋಡಿ ಓಟ್ ಹಾಕ್ತಾ
ಇಲ್ಲ, ಪಕ್ಷ ಅಂತ ಅಲ್ಲ ರೀ, ಅಭಿವೃದ್ಧಿ ಒಂದು ಮತ್ತು ಅವ್ರು ಚೆನ್ನಾಗಿದೆ ರೀ.
ಚೆನ್ನಾಗಿದೆ ಅಂತ ಅಭಿವೃದ್ಧಿ ನೋಡಿ ಓಟ್ ಹಾಕ್ತಾ ಇದ್ದೀರಾ?
ಹೌದು, ಖುಷಿ ಆಗ್ತದೆ. ಹೌದು ಹೌದು.
ಹಾಗಾದ್ರೆ ಒಳ್ಳೇದಾಗ್ಲಿ ಅವ್ರ ಪಕ್ಷಕ್ಕೆ ಅಂತ
ಅವರೇ ಒಳ್ಳೇದಾಗಬೇಕು ಮತ್ತು ನಮಗೆ ಅದೇ ಇದ್ದರೆ ಒಂದು ಖುಷಿನೇ ರೀ.
ಖುಷಿ.
ಹೌದು ರೀ.
ಸರ್, ಈಗ ನೀವು ನೋಡ್ತಾ ಇದ್ರೆ ಎಲ್ಲ ಸವಲತ್ತು ಕೊಟ್ಟಿದ್ದಾರೆ, ಈಗ ಬಸ್ ಫ್ರೀ ಎಲ್ಲ ಕೊಟ್ಟಿದ್ದಾರೆ ಈ ಗೌರ್ಮೆಂಟ್ ಇಂದ.
ಸವಲತ್ತು ಕೊಡಬಾರ್ದು ರೀ ಅವೆಲ್ಲ, ಬೇಡ ರೀ.
ಬೇಡ ಅಂತ ಹೇಳಿ, ಬೇಡ, ದುಡ್ಕೊಂಡೇ ತಿಂದ್ರೆ ಹ್ಮ್ ಹ್ಮ್
ಜನ ಆಳ್ಸಿಗೊಡ್ಡಾಗ್ಬಿಡ್ತಾರೆ, ಜನ ಆಳ್ಸಿ ಆಗ್ತಾರೆ ರೀ. ಈ ಸವಲತ್ತು ಯಾವುದು ಬೇಡ ರೀ. ಕರೆಂಟ್ ಫ್ರೀ ಇದೆ ರೀ, ಬಸ್ ಫ್ರೀ ಇದೆ, ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ಅವೆಲ್ಲ ಬೇಡ ರೀ.
ಹ್ಮ್ ಬೇಡ ಅಂತ
ನಾವು ಅವ್ರು ಎರಡು ಸಾವಿರ ಕೊಟ್ಟರು ನಾವು ದುಡಿಯೋದು ದುಡಿಯೋದೇ ರೀ.
ದುಡಿಯೋದು, ಹೌದು.
ಹೌದು, ಎರಡು ಸಾವಿರ ರೂಪಾಯಿ ಎಲ್ಲ ಸುಮ್ಮನೆ ಕೊಡೋದೇ ರೀ ಅವರು.
ಹ್ಮ್
ಯಾಕಂದ್ರೆ ಈಗ ಮೊದ್ಲಿಂದ ಹೆಂಗಿತ್ತು ನೋಡಿರಿ, ಅದನ್ನೇ ಇದ್ದರೆ ಬಿ ಜೆ ಪಿಯಿಂದ ಮೊದ್ಲಿದ್ದವಾಗೂ ಏನೋ ಒಂದು ರೌಡಿ ಜಾಮ್ ಇಲ್ಲ, ಏನಿಲ್ಲ.
ಹ್ಮ್
ಈಗೆಲ್ಲ ರೌಡಿ ಜಾಮ್ ಎಲ್ಲ ಚಾಲು ಆಗ್ಬಿಟ್ಟಿದೆ ರೀ.
ಹ್ಮ್
ಹಂಗಾಗಿ ರೀ, ಯಾಕಂದರೆ ಅವರು ಅದನ್ನು ಬಂದ್ ಮಾಡಿಸಿದ್ರೆ ಅದು ಒಳ್ಳೇದು ಅಂತ ನಾ ಹೇಳ್ತಿದ್ದೆ ರೀ.
ಹ್ಮ್ ಹ್ಮ್ ಹೌದು, ಪಕ್ಷ ಹ್ಮ್ ಅಭಿವೃದ್ಧಿ ಕಡೆಗೆ ಕಾ ಇನ್ ಬಿಜೆಪಿ ಗೌರ್ಮೆಂಟ್ ಬರಲಿ ಅಂತ ನೀವು ಬಯಸ್ ನೋಡಿ.
ಅದನ್ನು ಅವ್ರು ಬಂದ್ ಮಾಡಿಸಲ್ಲ ರೀ. ಈಗ ಹೌದು ಹೌದು ಹೌದು.
ಅಭ್ಯರ್ಥಿ ನೋಡಿ ಓಟ್ ಹಾಕ್ತೀರಾ ಅಥವಾ ಅಭಿವೃದ್ಧಿ ಕಡೆಗೋ ಅಥವಾ ಪಕ್ಷದ ನೋಡಿ ಓಟ್ ಹಾಕ್ತಾ ಇದ್ದೀರಾ?
ನಾವು ಅಭಿವೃದ್ಧಿ ಕಡೆ ನೋಡಿ ಪಕ್ಷ
ಅಭಿವೃದ್ಧಿ ಅಭಿವೃದ್ಧಿ ಕಡೆಗೆ ಅಂದ್ರೆ ಅಭಿವೃದ್ಧಿ ಯಾರು ಮಾಡ್ತಾ ಇದ್ರೆ ಅವ್ರಿಗೆ ಓಟ್ ಹಾಕ್ತೀನಿ ಅಂತ.
ಅವರಿಗೆ ಓಟ್ ಹಾಕೋದು.
ಸರಿ, ನಿಮ್ಗೆ ಯಾರು ಹಾಕ್ಬೋದು, ಯಾರು ಅಭಿವೃದ್ಧಿ ಮಾಡ್ತಾ ಇದಾರೆ ನಮ್ಮ ದೇಶನ ಅನ್ನಿಸ್ತಾ ಇದೆ ಅಮ್ಮ?
ಮೋದಿ ಸರ್ ಮಾಡ್ಬೋದು.
ಮೋದಿ ಸರ್ಕಾರದಿಂದ ಆಗ್ತಾ ಇದೆ ಅಂತ ಅಂದ್ರೆ ಅವ್ರು ಬರ್ಲಿ ಈಗ ನೆಕ್ಸ್ಟ್ ಅಂತ ನೀವು ಬಯಸ್ತಾ ಇದ್ದೀರಾ. ಈಗ ನೀವು ನೋಡ್ತಾ ಇದ್ದೀರಾ ಎಂ ಪಿ ಎಲೆಕ್ಷನ್ ಇನ್ನೇನು ಕೆಲವೇ ದಿನಗಳಲ್ಲಿದೆ. ಸೊ ನಿಮ್ಮ ಪ್ರಕಾರ ಯಾವ ಪಕ್ಷ ಬಂದ್ರೆ ಒಳ್ಳೇದು ನಮ್ಮ ಒಂದು ದೇಶಕ್ಕೆ?
ಮೋದಿ ಬಂದರೆ ಒಳ್ಳೆಯದು.
ಒಳ್ಳೇದು, ಬಿಜೆಪಿ ಸರ್ಕಾರ ಬಂದ್ರೆ ಒಳ್ಳೇದು. ಈಗ ಕಾಂಗ್ರೆಸ್ ಗೌರ್ಮೆಂಟ್ ಇಂದ ಹಲವಾರು ಏನು ಏನು ಇದು ಬಸ್ ಫ್ರೀ ಆಗಿರ್ಬೋದು, ಎರಡ್ ಸಾವಿರ ದುಡ್ಡಾಗಿರ್ಬೋದು ಎಲ್ಲ ಬರ್ತಾ ಇದೆ. ನಿಮ್ಗೆ ಯಾಕೆ ಅವ್ರು ಬರಬಾರ್ದು ಅಂತ ಅನಿಸ್ತಾ ಇದೆ, ಮೋದಿ ಅವರೇ ಬರ್ಲಿ ಅಂತ?
ಮೋದಿ ಎಲ್ಲ ಅಕ್ಕಿ ಪಿಕ್ಕಿ ಮಾಡ್ತಾರೆ.
ಒಳ್ಳೇದಾಗ್ಲಿ. ಸೊ ನಿಮ್ಮ ಓಟು ಜನದ ಕಡೆಗೂ ಅಂದ್ರೆ ಅಭಿವೃದ್ಧಿ ಕಡೆಗೂ, ಪಕ್ಷದ ಕಡೆಗೂ ಅಥವಾ ಅಭ್ಯರ್ಥಿ ಕಡೆಗೂ ಅಂತ ಹೇಳಿ. ಸೊ ನಿಮ್ಗೆ ಅಭಿವೃದ್ಧಿ ಕಡೆಗೆ. ಸೊ ಯಾರು ಅಭಿವೃದ್ಧಿ ಮಾಡ್ತಾರೋ ಅವರಿಗೆ ಓಟ್ ಹಾಕೋಣ ಅಂತ.
ಯಾರು ಅಭಿವೃದ್ಧಿ ಮಾಡ್ತಾರೋ ಅವ್ರ ಕಡೆ ಹಾಕ್ತೀವಿ.
ನಿಮ್ಮ ಪ್ರಕಾರ ಈ ಸಲ ಪ್ರಧಾನಮಂತ್ರಿ ಅಂದ್ರೆ ಪಿ ಎಂ ಯಾರಾಗಿ ಬಂದ್ರೆ ಒಳ್ಳೇದು ಅಂತ ಹೇಳಿ ಎಂ ಪಿ ಎಲೆಕ್ಷನ್ ಅಲ್ಲಿ?
ಜನ ಯಾರು ಕೊಡ್ತಾರೋ.
ಅವ್ರು ಯಾರು ಬೇಕಾದ್ರೂ ಬರಲಿ. Good answer. Okay sir, thank you. Thank you Raghavendra.
Kavita Raghavendra.
ಆಮೇಲೆ ಈಗ ನಿಮ್ಗೆ ಗೊತ್ತಿದೆ ಎಂ ಪಿ ಎಲೆಕ್ಷನ್ ಇನ್ನೇನು ಹತ್ರದಲ್ಲಿದೆ, ಇನ್ನೇನು ಕೆಲವೇ ದಿನಗಳು. ನಿಮ್ಮ ಪ್ರಕಾರ ಈ ದೇಶ ಅಭಿವೃದ್ಧಿ ಅಭಿವೃದ್ಧಿ ಕಡೆ ನೀವು ಪಕ್ಷ ಓಟ್ ಹಾಕ್ತಾ ಇದ್ದೀರಾ ಅಥವಾ ಪಕ್ಷದ ಕಡೆ ಕಡೆಗೋ?
ಹೇಳಿ ಹೇಳಿ.
ಹೇಳೋದು
ಯಾರು ಬಂದ್ರೆ ನೀವು ಚಲೋ ಅಂತ?
ನಿಮಗೆ ಜನರಿಂದೆಲ್ಲ ನಿಮಗೆ ಅವರು ಪ್ರಧಾನಿಯಿಂದ ನಿಮಗೆ ಬೇಕು, ಜನರಿಂದ ಬೇಕು.
ಯಾವ ಪಕ್ಷ ಬೇಕು ಅಂತಾರೆ, ನಾ ಎಲ್ಲ ಪಕ್ಷನೂ ಬೇಕಾಗತ್ತೆ.
ಅಲ್ಲ ಅಲ್ಲ, ಯಾವ ಪಕ್ಷಕ್ಕೆ ನಿಮ್ಮ ಓಟ್ ಯಾರಿಗೆ, ಯಾವ ಪಕ್ಷಕ್ಕೆ?
ಹ ನಮ್ಮ ಓಟು ಯಾರಿಗಂತ ಹೇಳಕ್ ಆಗಲ್ಲಲ್ರಿ, ಎಲ್ಲರೂ ಬೇಕಾಗತ್ತಲ್ಲ, ಹಂಗಾಗಿ ಹೇಳಕ್ಕಾಗಲ್ಲ.
ಎಲ್ಲ ಎಲ್ಲರೂ ಬೇಕಾಗತ್ತೆ ಅಂತ. ಹೌದು, ಅಂದ್ರೆ ನೀವು ಅಭಿವೃದ್ಧಿ ಕಡೆಗೆ ಹೋಗೋಣ ಅಂತ ಹೇಳ್ಕೊಂಡು ಅಂತ.
ಎಲ್ಲರಿಗೂ ಓಟ್ ಎಲ್ಲರೂ ಬೇಕು. ಹ್ಮ್.
ಸೊ ಇಷ್ಟೊತ್ತು ಗಂಟ ನೀವು ನೋಡಿದ್ರಲ್ಲ ನಮ್ಮ ಸಿದ್ದಾಪುರ ಕ್ಷೇತ್ರದೊಳಗೆ ಜನರ ಅಭಿಪ್ರಾಯನ ಯಾರು ಗೆಲ್ತಾರೆ ಯಾರು ಗೆಲ್ಲಲ್ಲ ಅಂತ ಹೇಳಿ. ನೀವು ಹೇಳಿ ಫ್ರೆಂಡ್ಸ್, ನಿಮ್ಮ ಓಟು ಅಭಿವೃದ್ಧಿ ಕಡೆಗೋ ಅಭ್ಯರ್ಥಿ ಕಡೆಗೋ ಅಥವಾ ಪಕ್ಷದ ಕಡೆಗೋ ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಹೀಗೆ ಅಪ್ಡೇಟೆಡ್ ವಿಡಿಯೋಸ್ ಹೀಗೆ ಬರ್ತಾ ಹೋಗುತ್ತೆ ಒಂದೊಂದು ಕ್ಷೇತ್ರದ್ದು ಕೂಡ. ತಪ್ಪದೆ ನನ್ನ ವಿಡಿಯೋಸ್ನ ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದನ್ನ ಮಾತ್ರ ಮಿಸ್ ಮಾಡದೆ ಕಮೆಂಟ್ ಮಾಡಿ ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಟೇಕ್ ಕೇರ್, ಬಾಯ್.